ಅದ್ಭುತ ರಾಮಾಯಣ ಇದು ಮುದ್ದಣ್ಣನ ಕವಿಯ ಗದ್ಯ ಗ್ರಂಥ. ಹೊನ್ನಮ್ಮಳಿಗೆ ಆಶ್ರಯ ನೀಡಿದ ಅರಸ ಚಿಕ್ಕದೇವರಾಜ. ತಮಟಕಲ್ಲು ಶಾಸನದ ಕಾಲ ಕ್ರಿಸ್ತಶಕ ಸುಮಾರು 500. ಪಡೆದಯ್ಯನ ಪಾತ್ರವಿರುವ ಕಾದಂಬರಿ ಮರಳಿ ಮಣ್ಣಿಗೆ. ಕವಿಶಿಷ್ಯ ಕಾವ್ಯನಾಮದ ಕವಿ ಗೋವಿಂದ ಪೈ, ಎಂ. ಗೋವಿಂದ ಪೈ. ವರಕವಿಗಳ ಮುಂದೆ ನರಕವಿಗಳು ವಿದ್ಯೆ ತೋರಬಾರದು ಎಂದ ಕವಿಗಳು ಕನಕದಾಸರು. ದೇವರ ದಾಸಿಮಯ್ಯನ ಜನ್ಮಸ್ಥಳ ಮುದನೂರು. ವ್ಯಾಸರಾಯರ ಅಂಕಿತನಾಮ ಶ್ರೀಕೃಷ್ಣ. ಬಸವಣ್ಣನವರ ಗುರು ಜಾತವೇದ ಮುನಿಗಳು. ಬೆಳ್ಳಿ ಮೀನು ಕವನದ ಸಂಕಲನದ ಕರ್ತೃ ಚಂದ್ರಶೇಖರ ಕಂಬಾರ.